ಯಾಕಂತಂದ್ರೆ ಎಲ್ಲಾ ಎಂ ಎಲ್ ಎ ಗುಂಪುಗಳು ಜೊತೆಗೆ ಆರೋಪ ಪ್ರತ್ಯಾರೋಪ ತಿದ್ದಿ ಇದರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸೂರ್ಯ ಚಂದ್ರನಿಗೆ ಗ್ರಹಣಗಳು ಪ್ರತಿ ದಿವಸ ಹಿಡಿಯಲ್ಲ ಸೂರ್ಯ ಚಂದ್ರನಿಗೆ ಅವಾಗ ಅವಾಗ ಅನುಸಾರವಾಗಿ ಗ್ರಹಣಗಳು ಬರ್ತಿರ್ತಾವೆ ಆ ಗ್ರಹಣಗಳು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಪೂಜಾ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗುತ್ತೆ ಅದನ್ನು ಮಾಡಿ ಸೂರ್ಯ ಚಂದ್ರ ಸೂರ್ಯ ಚಂದ್ರ ಗ್ರಹಣ ಹಿಡಿತಕ್ಕಂಥದ್ದು ಗ್ರಹಣ ಅವ್ರಿಗೆ ಹಿಡಿಯುತ್ತೆ ಅವಾಗ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಮಾನವ ಕುಲದಲ್ಲಿರ್ತಕ್ಕಂಥದ್ದು ಧರ್ಮದ ಮೇಲೆ ನಿಷ್ಠೆ ಇರ್ತಕ್ಕಂಥವ್ರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ನಿವಾರಣೆ ಆಗಲಿ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಪೂಜೆ ಪುರಸ್ಕಾರಗಳನ್ನ ಭಗವಂತನಲ್ಲಿ ನಾವು ಮಾಡ್ತೇವೆ ಜಾರಕಿಹೊಳಿ ಬಣ ಮತ್ತೆ ಕತಿ ಬಣ ಅಂತಿತ್ತು ಆಗ ಲಕ್ಷ್ಮಣ ಸವಾದಿ ಅವರ ಅಧ್ಯಕ್ಷ ಸ್ಥಾನದಲ್ಲಿ ದೂರಿಡುವಂತ ಪ್ರಯತ್ನ ಆಯಿತು ಅದು ಯಶಸ್ವಿ ಕೂಡ ಆದ್ರೆ ಈಗ ಅಂತಾದ್ರೆ ಒಂದು ರಾಜಕೀಯ ಸನ್ನಿವೇಶ ಸೃಷ್ಟಿ ಆಗ್ತಾ ಇದೆ ಅವತ್ತು ನಿಮ್ಮಿಂದ ದೂರ ಹೋದವ್ರು ಈಗ ನಿಮ್ಮ ಜೊತೆ ಹತ್ತಿರ ಆಗ್ತಾ ಇದಾರೆ ಏನು ಒಂದಾಗ್ತೀರಾ ಅಂತ ಈಗ ರಾಜೀವ್ ಕಾಗೇನು ನಾನು ಕೂಡ್ಕೊಂಡು ಒಂದು ಬಣ ಮಾಡಿದೆ ನಮ್ಮ ಬಣದಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನ ಸ್ವಾಗತ ಮಾಡ್ತಿತ್ತು ನಮ್ಮ ಬಣದಿಂದ ಯಾರವ್ರು ಹೋಗ್ತೇನೆ ಅಂತಾರು ಅವರಿಗೆ ಧನ್ಯವಾದ ಹೇಳ್ತೇನೆ ನಾಟಿಗೆ ಸಸಿ ನಟ್ಟು ಮುಂದ ಒಂದೇ ಇರುತ್ತೆ ಸ್ವಲ್ಪ ಮೇಲೆ ಎಲೆ ಕಾಯಿ ಹೂ ಎಲ್ಲ ಬರ್ಲಿಕ್ಕೆ ಶುರು ಆಗ್ತಾವಾಗುತ್ತೋ ಹನ್ನೊಂದಾಗುತ್ತೋ ಹದಿನೈದಾಗತ್ತೋ ಅದ್ ಮೇಲೆ ಕುಂತ ಆಟ ಆಡಿಸ್ತಾನೆ ನಾವೆಲ್ಲರೂ ಗೊಂಬೆಗಳು ಆಟ ಆಡಿಸೋ ನಾವೆಲ್ಲ ಗೊಂಬೆಗಳು ಗೊಂಬೆಯಾಗಿ ನಾವು ಆಟ ಸಮಯ ಉತ್ತರ ಕೊಡುತ್ತೆ ಸಮಯಾನುಸಾರವಾಗಿ ಅವೆಲ್ಲ ಕಾಲ ಇವತ್ತಿನ ತನಕ ನಾನು ಶಾಸಕನಾಗಿ ಮಂತ್ರಿ ಸಹಕಾರಿ ಮಂತ್ರಿ ಆಗಿದೆ ಉಪಮುಖ್ಯಮಂತ್ರಿ ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದೆ ಅಧ್ಯಕ್ಷ ಆಗಿದ್ದೀನಿ ಅಟೆಚ್ ಬ್ಯಾಂಕ್ದಲ್ಲಿಯೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ ಸರ್ ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟರು ಮೊನ್ನೆ ಎರಡು ಮೂರು ದಿವಸದಲ್ಲಿ ನಾವು ಕಾಗುವಾಡು ಮತ್ತು ಅಥಣಿಯಿಂದ ಯಾವುದೇ ಕ್ಯಾಂಡಿಡೇಟ್ ಅನ್ನ ಹಾಕಲ್ಲ ನಾವು ಇದೆಲ್ಲವೂ ಇದೆಲ್ಲವೂ ವಿಡ್ರಾವಲ್ ಮುಗಿದ ಮೇಲೆ ಸತ್ಯ ಅಸತ್ಯ ಗೊತ್ತಾಗ ಯಾರೇ ಏನು ಕೇಳಿ ಹೇಳಿಕೆ ಕೊಟ್ಟರು ಕೂಡ ಇವತ್ತಿನ ಸಂದರ್ಭ ಅಪ್ರಸ್ತುತ ಯಾವತ್ತು ನಾಮಪತ್ರ ವಾಪಸ್ ತಗೋತೀವಿ ಅವರವರ ಹೇಳಿಕೆಗಳಿಗೆ ಅವರು ಭದ್ರ ಆಗಿದ್ದಾರು ಅಂತಕ್ಕಂಥದ್ದು ಉತ್ತರ ನಿಮ್ಗೆಲ್ರಿಗೂ ಸರಿ ಈಗ ನನ್ನ ಪ್ರಶ್ನೆ ಕೇಳುವಕ್ಕಿಂತ ಜಾನ್ರ ನೀವು ಅತ್ಯಂತ ಬುದ್ಧಿವಂತರು ನಮ್ಕಿಂತಲೂ ಮಾಧ್ಯಮ ಈ ಎರಡು ಕ್ಷೇತ್ರದಿಂದ ನಾಮಪತ್ರ ಸಲಿಕೆ ಆಗಿದೆ ಇಲ್ಲ ಆದಂತ ಸಂದರ್ಭದಲ್ಲಿ ಈ ಪ್ರಶ್ನೆ ನೀವು ಕೇಳೋದೇನು ಅಪ್ರಸ್ತುತ ಅಂತ ನನಗನ್ಸತ್ತೆ ರಾಜು ಕಾಯೇರಿ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಮತದಾರ ಇಪ್ಪತ್ತು ಜನ ನಿಮ್ಮ ಜೊತೆಗೆ ನಾವು ಇರ್ತೀವಿ ಎಂಥ ಕಾಲ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆಗೆ ಗಟ್ಟಿಯಾಗಿರ್ತೀವಿ ಅಂತೇಳಿ ಬೆಂಬಲವನ್ನು ಸೂಚಿಸಲಿ ಸೂಚನೆ ಅತನಿ ಕ್ಷೇತ್ರದಲ್ಲಿ ನೂರ ಇಪ್ಪತ್ತೈದು ಮತದಾರಿದೆ ನೂರಿಪ್ಪತ್ತೈದು ಮತದಾರರಲ್ಲಿ ನೂರ ಇಪ್ಪತ್ತೆರಡು ಜನ ನಮ್ಮ ಜೊತೆಗೆ ಪಿಜ್ಕಲಿ ನನಗೆ ಬೆಂಬಲವನ್ನು ಕೊಟ್ಟಕ್ಕೆ ಇಲ್ಲಿವರೆಗೆ ಬಂದಿದೆ ನಾನು ಹೇಳಿದೆ ನಾನು ನಾಮಪತ್ರ ಸಲ್ಲಿಸ್ತೀನಿ ಬಂದ ಮೇಲೆ ನಿಮ್ಮದು ಆಶೀರ್ವಾದ ಮಾಡಿದೆ ಅಂತ ಹೇಳಿದಾಗ ಇಲ್ಲ ಯಾವಾಗಲೂ ಕೂಡ ಒಂದು ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು ಅವನಿಗೆ ಶಕ್ತಿ ತುಂಬಬೇಕು ಅವನಿಗೆ ಧೈರ್ಯ ತುಂಬಬೇಕು ನಾವು ಹಿಂದೂ ಅದೀವಿ ಈಗೂ ಅದೀವಿ ಮುಂದೂ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ ಊಟ ಕೊಟ್ಟಿಲ್ಲ ಇವತ್ತು ಒಂದು ಸ್ವಲ್ಪ ಊಟಕ್ಕೆ ಬಂದಂತ ಸಂದರ್ಭದಲ್ಲಿ ಊಟ ಮಾಡಿಸ್ತೇವೆ ಮುಗಿಬೇಕು ವಿಡ್ರಾಲ್ ಮುಗಿಯವರಿಗೆ ಚಿತ್ರಣ ನಿಮ್ಗೆ ಯಾರಿಗೂ ಗೊತ್ತಾಗ್ತದೆ ಈಗ ನನ್ನ ಕ್ಷೇತ್ರದಲ್ಲಿ ಮೂರ್ ಜನ ನಾಮಿನ ಪತ್ರ ಮಾಡಿದ ನಾನ್ ಮಾಡಿದ್ದೀನಿ ನನ್ನ ವಿರೋಧದಲ್ಲಿ ಮಹೇಶ್ ಕುಂಟಳ್ಳಿ ಅವರು ಮಾಡಿದ್ದಾರೆ ಅದರ ಜೊತೆಗೆ ಈಗ ಮಾಡ್ಲಿಕ್ಕೆ ಹೋಗಿ ಆರಿಬ್ರು ತಕೊಳ್ಳಿದ್ರೆ ಚುನಾವಣೆ ಆಗುತ್ತೆ ಅವರು ಮೂರು ಜನ ನಿಂತು ಬಿಟ್ರೆ ಅವಾಗ ಚೌಕೊಂಡು ಸ್ಪರ್ಧೆ ಆಗ್ತದೆ ಚುನಾವಣೆ ಆಗಬೇಕು ಆದ್ಮೇಲೆ ನೋಡು ಆತ್ಮಸಾಕ್ಷಿ ಅನ್ನೋ ಅಂತ ಒಬ್ಬರು ಕೆಲವೊಬ್ಬರಿಗೆ ಇರ್ತದೆ ನಾವೆಲ್ಲರೂ ಒಂದು ಮನೋಧೈರ್ಯ ಇಲ್ಲ ನಮಗೆ ಮತ ಆಗ್ತಾರೆ ನಮಗೆ ಆಶೀರ್ವಾದ ಮಾಡ್ತಾರೆ ಯಾವ ಮನುಷ್ಯ ನಿಂತ ಸೋಲ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ ಸೋಲೋದು ಗೊತ್ತಿದ್ದರೂ ಸಹಿತ ನಾ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗುತ್ತದೆ ಬೇರೆಯವರಿಗೆ ಅದು ಸ್ಫೂರ್ತಿ ಇರಲಿ ಅಂತ ಇದಕ್ಕೆಲ್ಲಕ್ಕೂ ಇತಿಶ್ರೀ ನಾಮಪತ್ರ ವಾಪಸ್ ತೆಗೆದ್ಮೇಲೆ ಒಂದು ಹಂತ ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ಹಂತ ನನ್ನ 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 ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ ಈ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು ಇವತ್ತಿಗೂ ಹೇಳ್ತಾರೆ ಲಕ್ಷ್ಮಣ ಸೌದಿ ಅವರು ಇದ್ದಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡಿಕೊಂಡ್ರು ಗೌರವದಿಂದ ನೋಡಿಕೊಂಡ್ರು ಅಂತ ಮಾತಿದೆಯಲ್ಲ ಅದು ನನಗೆ ತೃಪ್ತಿ ನಾನು ಈಗಾಗಲೇ ಹೇಳಿಬಿಟ್ಟಿನಿ ಪದೇ ಪದೇ ಅದನ್ನು ಅದರಿಕೆ ನಾಮಪತ್ರ ವಾಪಸ್ ತೊಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ ನಾನು ಕೇಳೋದು ಅವಶ್ಯಕತೆ ಇಲ್ಲ ನೀವೆಲ್ಲರೂ ತಂದಿದ್ದೀರಿ ಯಾರು ಏನು ಎಂತು ಅನ್ನೋದು ನೀವು ಆಲೋಚನೆ ಮಾಡಿಕೊಂಡು ನೀವೇ ಲೇಖನ ಮಾಡ್ತೀರಿ ನೀವೇ ಡನ ದನ ಹೊಡಿತೀರಿ ಬ್ರೇಕಿಂಗ್ ನ್ಯೂಸ್ ಗ್ಲಾಸ್ ಹೊಡೆದಂಗ ಸಪ್ಲೈ ಮಾಡಿ ಸ್ಪರ್ಧೆ ಇರ್ತೀನಿ ನೋಡೋಣ ಒಂದೇ ಜಿಲ್ಲೆ ನಾವೆಲ್ಲರೂ ಸಹಕಾರಿ ಎಲ್ಲರೂ ಅಣ್ತಮ್ರಂಗಿದ್ದೀವಿ ನಂದೊಂದು ಅಪೇಕ್ಷೆ ಈ ಈ ವಿಡ್ರಾಲ್ ಮಾಡ್ತಕ್ಕಂಥ ಏನು ದೂಸ ವಾಪಸ್ ತಗೋತಕ್ಕ ನಾನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಭಾಕರ್ ಕೋರೆ ಅವರ ಅಣ್ಣವ್ರನ್ನ ಹಿಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಮಂದಿ ಸಹಕಾರಿಗಳಾದರು ಇದೊಂದು ನಮ್ಮ ಪೂರ್ವಜರು ಬೆಳೆಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬ್ಯಾಂಕು ಇದು ಮುಂದೂ ಕೂಡ ಗಟ್ಟಿಯಾಗಿ ಉಳಿಬೇಕು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಶಿಸ್ತುಬದ್ಧವಾಗಿ ಶಕ್ತಿಯುತವಾಗಿರ್ತಕ್ಕಂಥ ಬ್ಯಾಂಕ್ ಮುರುಗುಡ ಅರ್ಜುನವರು ಕಟ್ಟಿದ್ರು ಆ ಮುರುಗೂಡವರ ಆತ್ಮಕ್ಕೆ ಅಶಾಂತಿ ಆಗಬಾರ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಜಿಲ್ಲೆಯಲ್ಲಿ ರೈತರಿಗೆ ಒಂದು ಕಾಮಧೇನ ಆಗಿರ್ತಕ್ಕಂಥ ಬ್ಯಾಂಕ್ ನನ್ನ ಅಪೇಕ್ಷೆ ಏನಂದರೆ ಇಲ್ಲಿ ರಾಜಕಾರಣ ಮಾಡಲಾರದೆ ಪ್ರತಿಷ್ಠೆಗೆ ಬೀಳ್ಲಾರದೇನೆ ಈ ಬ್ಯಾಂಕಿಗೆ ಧಕ್ಕೆ ಆಗತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಜಿಲ್ಲೆ ಹಿರಿಯರಿಗೆ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೊತೀನಿ ನಾನು ಪ್ರೆಸ್ಟೇಜ್ ಇಲ್ಲ ಯಾರ್ದು ಪ್ರೆಸ್ಟೇಜ್ ಬೇಡ ಪ್ರತಿಷ್ಠೆನೂ ಬೇಡ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಬ್ಯಾಂಕ್ ಇದು ಉಳಿದ್ರೆ ನಾಲ್ಕಾರು ಲಕ್ಷ ರೈತರರಿಗೆ ಆಶ್ರಯ ಕೊಡ್ತಕ್ಕಂಥ ಇದೊಂದು ಬ್ಯಾಂಕು ಏಳು ಸಾವಿರ ಕೋಟಿ ಡಿಪಾಸಿಟ್ ಇದೆ ಏಳು ಸಾವಿರ ಕೋಟಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಸಾ ಬಡ್ಡಿ ಸಾಲ ಕೊಟ್ಟಿದೆ ಇಡೀ ರಾಜ್ಯದಾಗ ಅತಿ ಹೆಚ್ಚು ಬಡ್ಡಿ ರೈತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇದ್ರೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ರೈತರಿಗೆ ಕಟ್ಟಿರ್ತಕ್ಕಂಥ ಬ್ಯಾಂಕ್ ರೈತರಿಗೋಸ್ಕರ ಅದರಿಂದ ಆಡಳಿತ ಮಂಡಳಿ ಮೇಲೆ ಸಾರ್ವಜನಿಕರ ವಿಶ್ವಾಸ ಇರಬೇಕು ಆ ವಿಶ್ವಾಸ ಇದ್ದಾಗ ಜನ ಇಂಥದ್ದು ಠೇವಣಿ ಇಡ್ತಾರೆ ಆ ಠೇವಣಿ ನಮ್ಮದು ರಕ್ಷಣೆ ಆಗುತ್ತೆ ಅಂತ ಆ ವಿಶ್ವಾಸ ಕಳ್ಕೊಳ್ತಕ್ಕಂಥದ್ದು ಯಾರು ಮಾಡಬಾರ್ದು ವಿಶ್ವಾಸ ಗಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಲಿ ಅನ್ನೋ ಅಂತ ಒಂದು ಆ ಮುರುಗೂಡ ಅಜ್ಜ ಎಲ್ಲರಿಗೂ ಕೂಡ್ಲಿ ಅಂತ ಹೇಳಿ ನಾನು ಕೈ ಮುಗಿದ್ರು ಹಣ ಇದೊಂದು ಮುಗಿಲಿಲ್ಲ ನಾವು ಲಕ್ಷ್ಮಣ ಸರ್ ಜೊತೆ ಮಾತಾಡ್ತೀನಿ ಚುನಾವಣೆಗೆ ಸಂಬಂಧ ನಾವು ಅಧ್ಯಕ್ಷ ಅವರಿದ್ದಾಗ ಹತ್ತು ಹದಿನೈದು ವರ್ಷ ಅಧ್ಯಕ್ಷ ಇದ್ದಾಗ ಯಾವಾಗ ಮಾತುಕಾತಿ ನಿಲ್ಲಿಸೇ ಇಲ್ಲ ಚುನಾವಣೆಗೆ ನಿರಂತರವಾಗಿ ಮಾತಾಡ್ತೀವಿ ಅವರ ಹಿರಿಯ ಅಣ್ಣವರು ದಿವಂಗತ ರಮೇಶಿ ಉಮೇಶ್ ಶಕ್ತಿ ಅನ್ನೊಂದು ಪುಸ್ತಕ ಬಿಡುಗಡೆ ಇತ್ತು ನನಗೆ ಆಹ್ವಾನ ಮಾಡಿದ್ದರು ನಾನು ಅವತ್ತು ಕೋಲಾರದಲ್ಲಿ ಮುಂಚಿತವಾಗಿಯೇ ನಾವು ಪೂರ್ವ ನಿಯೋಜಿತ ಕಾರ್ಯಕ್ರಮ ಅವತ್ತು ನಾನು ಕೋಲಾರಕ್ಕೆ ಹೋಗ್ಬೇಕಾಗಿತ್ತು ನಾನು ಬರೋಕ್ಕಾಗಲ್ಲ ಆಗಲ್ಲ ಅಂತನೂ ಹೇಳಿದ್ದೆ ಅದು ಯಾವುದೇ ರಾಜಕಾರಣಕ್ಕೆ ಸಮಿತಿ ಉಮೇಶ್ ಕತ್ತಿ ಅವರು ಒಬ್ಬ ಜಿಲ್ಲೆಯ ನಾಯಕರು ಮತ್ತು ನಾನು ಭಾಳ ಹಳೆಯ ಸ್ನೇಹಿತರು ವಯಸ್ಸಿನಲ್ಲಿ ಒಂದೇ ವಯಸ್ಸು ಒಂದು ಆರು ತಿಂಗಳಿಂದ ಮುಂದೆ ಮತ್ತು ಭಾಳ ದಿವಸ ಅವರು ಕೂಡ ನಾವು ರಾಜಕಾರಣ ಮಾಡ್ಕೊತು ಬಂದಿದ್ದೀವಿ ಅದೊಂದು ಖೇದ ಇದೆ ಅವರೊಂದು ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ನಾನು ಹೋಗಲಿಲ್ಲ ಅನ್ನೋ ಅಂಥದ್ದೊಂದು ಅಳುಕು ಇದೆ ಯಾಕಂದರೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಬೇರೆ ಕಡೆ ಇರೋದ್ರಿಂದ ನನಗೆ ಹೋಗಿರಲಿಲ್ಲ ಅದಕ್ಕೆ ಯಾವುದೇ ರೆಕ್ಕೆ ಪೊಕ್ಕೆ ಕಟ್ಟೋದು ಅವಶ್ಯಕತೆ ಇಲ್ಲ